ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇದೇ ಅಕ್ಷಯ ತೃತೀಯ ದಿನ ಯಾರೆಲ್ಲ ಭೂಮಿ ಪೂಜೆ ಮಾಡಬೇಕು ಅಂದ್ರೆ ಗುದ್ದಲಿ ಪೂಜೆ ಮಾಡಬೇಕು, ಮನೆ ಕನ್ಸ್ಟ್ರಕ್ಷನ್ ಶುರು ಮಾಡಬೇಕು ಅಂತ ಅನ್ಕೊಂಡಿದ್ದೀರೋ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಯೂಸ್ಫುಲ್ ಆಗುತ್ತೆ. ಅಂದ್ರೆ ಒಂದು ಸಲ ಕೆಲಸ ಶುರು ಆದ್ಮೇಲೆ ಎಲ್ಲೂ ಕೂಡ ನಿಲ್ಲದೆ ಸರಾಗವಾಗಿ ಯಾವುದೇ ರೀತಿಯ ಅಡೆತಡೆಗಳು ಕೂಡ ಬರ್ದೆ ಕೆಲಸ ಕಂಪ್ಲೀಟ್ ಆಗ್ಬೇಕು ಅಂತಂದ್ರೆ ಏನೆಲ್ಲ ಮಾಡ್ಬೇಕು, ಪೂಜೆಗೂ ಮೊದಲು ಏನ್ ಮಾಡ್ಬೇಕು, ಪೂಜೆ ಆದ್ಮೇಲೆ ಏನ್ ಮಾಡ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಪೂಜೆ ಮಾಡೋ ವಿಧಾನ ಒಂದೊಂದ್ ಕಡೆ ಅಂದ್ರೆ ಒಂದೊಂದ್ ರೀತಿ ಮಾಡ್ತಾರೆ. ನಾವು ಹೋದ ವರ್ಷ ಇದೇ ಅಕ್ಷಯ ತೃತೀಯ ದಿನ ಭೂಮಿ ಪೂಜೆ ಮಾಡಿ ಕನ್ಸ್ಟ್ರಕ್ಷನ್ ಅನ್ನ ಶುರು ಮಾಡಿದ್ವಿ. ನಾನು ಏನೆಲ್ಲ ನಿಯಮಗಳನ್ನ ಪಾಲಿಸ್ದೆ, ಯಾವ ರೀತಿ ಪೂಜೆ ಮಾಡ್ಕೊಂಡ್ವಿ ಅನ್ನೋದನ್ನ ನಿಮ್ಗೆ ಹೇಳ್ತಾ ಇದ್ದೀನಿ. ಖಂಡಿತವಾಗ್ಲೂ ತುಂಬಾನೇ ಒಳ್ಳೇದಾಗತ್ತೆ. ಯಾಕಂದ್ರೆ ಕೆಲವರೆಲ್ಲ ಕಮೆಂಟ್ಸ್ ಮಾಡಿದ್ರಿ, ಕೆಲಸ ಶುರುವಾಗಿ ಎರಡು ವರ್ಷ ಆಯ್ತು, ಮೂರು ವರ್ಷ ಆಯ್ತು, ಕಂಪ್ಲೀಟ್ ಆಗ್ತಾ ಇಲ್ಲ, ಏನೇನೋ ಪ್ರಾಬ್ಲಮ್ ಅಂತ. ನಾನು ಕೂಡ ಪೂಜೆಗೆ ಟೈಮಿಂಗ್ಸ್ ಮುಹೂರ್ತನ ಕೇಳೋಕೆ ಅಂತ ಹೋದಾಗ ಪುರೋಹಿತರ ಹತ್ರನೇ ಕೇಳಿದೆ, ಈ ರೀತಿ ಸಮಸ್ಯೆಗಳೆಲ್ಲ ಆಗತ್ತೆ ಅಂತ. ಕೆಲವರೆಲ್ಲ ಹೇಳ್ತಾ ಇರ್ತಾರೆ, ಇದೆಲ್ಲ ಏನೂ ಆಗದೆ ನಾವು ಕೆಲಸ ಕಂಪ್ಲೀಟ್ ಮಾಡ್ಕೋಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತ ಕೇಳಿದಾಗ ಅವರೊಂದಷ್ಟು ವಿಚಾರನ ತಿಳಿಸಿದ್ರು. ಅದನ್ನ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಒಬ್ಬೊಬ್ರು ಒಂದೊಂದ್ ರೀತಿ ಪೂಜೆ ಮಾಡ್ತಾರೆ. ಕೆಲವು ಕಡೆ ಎಲ್ಲ ಮೇಸ್ತ್ರಿನೇ ಅವರೇ ಪೂಜೆ ಮಾಡಿಸ್ಬಿಡ್ತಾರೆ. ಇನ್ ಕೆಲವ್ರ ಕಡೆ ಮನೇಲಿ ದೊಡ್ಡೋರು ಹೋಗಿ ಅವರವರೇ ಸೇರ್ಕೊಂಡು ಪೂಜೆ ಮಾಡ್ಕೊಂಡು ಬಂದ್ಬಿಡ್ತಾರೆ. ಇನ್ ಕೆಲವರು ಪುರೋಹಿತರನ್ನ ಕರ್ಕೊಂಡು ಹೋಗಿ ಅಲ್ಲಿ ಆ ಪೂಜೆನ ಮಾಡಿಸ್ತಾರೆ. ನೀವು ಯಾವ ದಿನ ಪೂಜೆ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರೋ ಅದಕ್ಕಿಂತ ಒಂದು ಐದು ದಿನ ಮೂರು ದಿನ ಮೊದಲೇ ನಿಮ್ ಸೈಟ್ ಎಲ್ಲ ಕ್ಲೀನ್ ಮಾಡ್ತೀರಾ ಅಲ್ವಾ? ಆಗ ಕ್ಲೀನ್ ಆದ್ಮೇಲೆ ನೀವು ಒಂದು ಕಾಲ್ ಕೆ ಜಿಯಷ್ಟು ಬಿಳಿ ಸಾಸಿವೆನ ತಗೊಂಡು ಹೋಗಿ ಸೈಟ್ ತುಂಬ ಚೆಲ್ಬಿಟ್ಟು ಬನ್ನಿ. ಇದರಿಂದ ಏನಾಗುತ್ತೆ, ಅಲ್ಲಿ ಏನಾದ್ರೂ ನೆಗೆಟಿವಿಟಿ ಅನ್ನೋದಿದ್ರೆ ಅದು ಕಂಪ್ಲೀಟ್ ಆಗಿ ಕ್ಲಿಯರ್ ಆಗುತ್ತೆ. ಇದನ್ನ ಪೂಜೆ ಮಾಡೋದಕ್ಕಿಂತ ಐದು ದಿನ ಅಥವಾ ಮೂರು ದಿನ ಮೊದಲೇ ನೀವು ಮಾಡ್ಬೇಕು, ನೆನ್ಪಿಟ್ಕೊಳ್ಳಿ. ನೀವು ಪೂಜೆ ಶುರು ಮಾಡೋದಕ್ಕಿಂತ ಮೊದಲು ನಿಮ್ಮ ಮನೆ ದೇವರಿಗೆ ಮನೆಯಲ್ಲೇನೆ ಕಾಣಿಕೆ ಕಟ್ಟಿಡ್ಬೇಕು. ಹಳದಿ ಬಟ್ಟೆನಲ್ಲಿ ಹನ್ನೊಂದು ರೂಪಾಯಿ ಕಾಣಿಕೆ ಕಟ್ಟಿಡ್ಬೇಕು. ಸಾಧ್ಯವಾದ್ರೆ ದೇವಸ್ಥಾನಕ್ಕೆ ಹೋಗಿ ಅಭಿಷೇಕ ಮಾಡಿಸಿ ಆ ತೀರ್ಥ ತಗೊಂಡ್ ಬನ್ನಿ, ತುಂಬಾ ಒಳ್ಳೇದು. ಏನಾದ್ರೂ ನೀವು ಆ ಜಾಗದಲ್ಲಿ ಬೋರ್ ಹಾಕಿಸ್ಬೇಕು ಅನ್ಕೊಂಡಿದ್ರೆ ಗಂಗಮ್ಮ ತಾಯಿ ದೇವಸ್ಥಾನಕ್ಕೆ ಮತ್ತೆ ಶಿವನ್ ದೇವಸ್ಥಾನಕ್ಕೆ ಅಭಿಷೇಕ ಮಾಡಿಸಿ ಅಥವಾ ಅಭಿಷೇಕ ಮಾಡಿರುವಂತ ತೀರ್ಥ ತಗೊಂಡ್ ಬಂದು ದೇವ್ರ ಹತ್ರ ಬೇಡ್ಕೊಳ್ಳಿ. ಈ ರೀತಿ ನಾವು ಬೋರ್ ಹಾಕಿಸ್ಬೇಕು ಅಂತ ಇದೀವಿ, ನಮ್ಗೆ ಒಳ್ಳೆ ನೀರ್ ಸಿಗ್ಬೇಕು ಅಂತ ಕೇಳ್ಕೊಳ್ಳಿ. ಸಾಧ್ಯವಾದ್ರೆ ಗಂಗಮ್ಮ ತಾಯಿ ಪೂಜೆ ಮಾಡಿಸಿ ಅಲ್ಲಿಂದ ನೀವು ತೀರ್ಥ ತಗೊಂಡ್ ಬಂದು ಇದನ್ನೆಲ್ಲ ನಿಮ್ ಸೈಟಲ್ಲಿ ಪ್ರೋಕ್ಷಣೆ ಮಾಡ್ಬೇಕು. ಯಾವಾಗ ಅಂದ್ರೆ ಆ ಸೈಟ್ ಎಲ್ಲ ಕ್ಲೀನ್ ಮಾಡ್ಸಿರ್ತೀರಲ್ಲ ಆಗ. ಮತ್ತೆ ರಾಘವೇಂದ್ರ ಸ್ವಾಮಿಗಳದ್ದು ಮಂತ್ರಾಕ್ಷತೆ ಇದ್ರೆ, ಶಿವನಿಗೆ ಅರ್ಚನೆ ಮಾಡಿರುವಂತ ಬಿಲ್ವಪತ್ರೆ ಇದ್ರೆ, ಅರ್ಚನೆ ಮಾಡಿರುವಂತ ಕುಂಕುಮಗಳಿದ್ರೆ ಇದನ್ನೆಲ್ಲ ಸೈಟ್ ತುಂಬಾ ಹಾಕ್ಬೇಕು. ಈ ರೀತಿ ಮಾಡೋದ್ರಿಂದ ಅಲ್ಲಿರುವಂತ ನೆಗೆಟಿವಿಟಿ ಎಲ್ಲ ಕಂಪ್ಲೀಟ್ ಆಗಿ ಹೋಗ್ಬಿಡತ್ತೆ. ಆಮೇಲೆ ನೀವು ಪೂಜೆನ ಮಾಡ್ಕೋಬಹುದು. ಪೂಜೆ ಮಾಡುವಾಗ್ಲೂ ಅಷ್ಟೇ ಗೋಮೂತ್ರ ಮತ್ತೆ ದೇವರದು ಅಭಿಷೇಕ ತೀರ್ಥಗಳು, ಮನೆ ದೇವ್ರಿಗೇನಾದ್ರೂ ಹೋಗಕ್ಕಾಗ್ಲಿಲ್ಲ ಅಂದ್ರೆ ನೀವಿರೋ ಜಾಗದಲ್ಲೇ ಯಾವ ದೇವಸ್ಥಾನಗಳಿದೆಯೋ ಅಲ್ಲಿಂದ ತೀರ್ಥನ ತಗೊಂಡ್ ಬರ್ಬೇಕು. ಅವ್ರಿಗೆ ಕೇಳಿದ್ರೆ ಕೊಡ್ತಾರೆ. ಅಭಿಷೇಕ ಮಾಡಿರುವಂಥ ತೀರ್ಥ ಎತ್ತಿಟ್ಟಿರಿ ನಮಗ್ ಬೇಕು ಅಂದ್ರೆ ಅವ್ರು ಎತ್ತಿಟ್ಟಿದ್ದು ಕೊಡ್ತಾರೆ. ಅದನ್ನ ತಗೊಂಡ್ ಬಂದು ಆಮ್, ಅಲ್ಲೆಲ್ಲ ಪ್ರೋಕ್ಷಣೆ ಮಾಡ್ಬೇಕು. ಮತ್ತೆ ಕೆಲವರು ಇಟ್ಟಿಗೆನ ಇಟ್ಟು ಪೂಜೆ ಮಾಡಿಸ್ತಾರೆ, ಅಥವಾ ಈ ಸೈಜ್ ಕಲ್ಲುಗಳಿರುತ್ತಲ್ಲ, ಕಲ್ಲು ದೊಡ್ಡ ದೊಡ್ಡ ಕಲ್ಲು, ಅದನ್ನೇ ಇಟ್ಟು ಪೂಜೆ ಮಾಡಿಸ್ತಾರೆ. ಒಬ್ಬೊಬ್ರು ಒಂದೊಂದ್ ರೀತಿ ಮಾಡ್ತಾರೆ. ಆ ಕಲ್ಲುಗಳನ್ನ ತೊಳೆಯೋದಕ್ಕೂ ಕೂಡ ಈ ರೀತಿ ಅಭಿಷೇಕದ ತೀರ್ಥಗಳು ತುಂಬಾನೇ ಉಪಯೋಗ ಆಗತ್ತೆ. ಆ ಕಲ್ಲನ್ನೆಲ್ಲ ಅದೇ ತೀರ್ಥದಲ್ಲೇ ತೊಳಸಿ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿಸಿ ಪೂಜೆ ಮಾಡ್ತಾರೆ. ಇಲ್ಲಿ ನಮಗೆ ಪೂಜೆ ಮಾಡಿಸಿದಂಥ ಪುರೋಹಿತರು ಅದೇ ರೀತಿನೇ ಮಾಡಿಸಿದ್ದು. ಇವರು ನಮ್ಮ ಅಮ್ಮವ್ರ ಮನೆ ಆ, ಭೂಮಿ ಪೂಜೆ ಮಾಡಿಸ್ದಾಗ್ಲೂ ಇವರೇ ಪೂಜೆ ಮಾಡಿದ್ದು. ತುಂಬಾ ಚೆನ್ನಾಗಿ ಪೂಜೆ ಮಾಡಿದ್ರು. ಅವ್ರ ಕೈಗುಣ ಕೂಡ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಎಲ್ಲ ನಮ್ ನಮ್ ನಂಬಿಕೆ ಅಷ್ಟೇ. ನಮ್ ಕೆಲ್ಸ ಚೆನ್ನಾಗಾದ್ರೆ ಅವ್ರ ಮೇಲೆ ನಮ್ಗೊಂದ್ ವಿಶ್ವಾಸ ಬರುತ್ತೆ ಅಲ್ವಾ? ಅದೇ ರೀತಿ ಅವ್ರು ಪೂಜೆ ಮಾಡ್ಕೊಟ್ರು. ಹನ್ನೊಂದು ತಿಂಗಳಲ್ಲಿ ಬಿಲ್ಡಿಂಗ್ ಕಂಪ್ಲೀಟ್ ಆಯ್ತು. ನಾವು ಪೂಜೆ ಮಾಡಿಸಿದ್ವಿ. ನಮ್ದು ಕೂಡ ಕೆಲಸ ಚೆನ್ನಾಗಿ ನಡೀತಾ ಇದೆ. ಅದಾದ್ಮೇಲೆ ಇನ್ನೂ ಕೂಡ ಸಾಕಷ್ಟು ಜನ ನನ್ನ ಫ್ರೆಂಡ್ಸ್ಗೂ ಕೂಡ ನಾನು ಹೇಳಿ ಅವರೆಲ್ಲರೂ ಮಾಡಿಸಿದ್ರು. ಎಲ್ಲರೂ ಮನೆಯ ಕೆಲಸಗಳು ಕೂಡ ತುಂಬಾ ಚೆನ್ನಾಗಿ ಆಗ್ತಾ ಇದೆ. ಎಷ್ಟೋ ಜನರದ್ದು ಈಗ ಅಕ್ಷಯ ತೃತೀಯದ ದಿನ, ಮತ್ತೆ ನೆಕ್ಸ್ಟ್ ಮಂತ್ ಐದನೇ ತಿಂಗಳಿಗೆ ಶ್ರಾವಣ ಮಾಸಕ್ಕೆ, ಮತ್ತೆ ನವೆಂಬರಲ್ಲಿ ಈ ರೀತಿ ಎಲ್ಲ ಸಾಲಾಗಿ ಗೃಹ ಪ್ರವೇಶಗಳಿದೆ. ತುಂಬಾನೇ ಖುಷಿಯಾಗತ್ತೆ. ಹಾಗೆ ನೀವು ಏನೆಲ್ಲ ರೆಡಿ ಮಾಡಿ ಇಟ್ಕೋಬೇಕು ಅಂತ ಕೂಡ ಹೇಳ್ತೀನಿ. ಮೊದಲು ಬಿಳಿ ಸಾಸಿವೆ, ಮತ್ತೆ ಭತ್ತದ ಅರಳು ಸಿಗುತ್ತೆ, ಅದನ್ನ ತಂದಿಟ್ಕೋಬೇಕು. ಗೋಮೂತ್ರ, ದೇವಸ್ಥಾನದ ತೀರ್ಥಗಳು, ಹಾಗೇನೆ ಇದೊಂದು ನವರತ್ನದ ಬಾಕ್ಸು. ಇದು ಪ್ರತಿಯೊಂದು ಗ್ರಂಥಿಗೆ ಅಂಗಡಿಲೂ ಸಿಗುತ್ತೆ. ಇದನ್ನ ವಾಸ್ಕಲ್ ಪೂಜೆ ಮಾಡುವಾಗ ಆ ವಾಸ್ಕಲ್ ಕೆಳಗಡೆ ಇಡೋದಕ್ಕೆ ಅಂತ ಉಪಯೋಗಿಸ್ತಾರೆ. ಆದ್ರೆ ಇದನ್ನು ಕೂಡ ಮೊದ್ಲೇನೆ ತಂದಿಟ್ಕೋಬೇಕು. ಆ ಭೂಮಿ ಪೂಜೆ ಎಲ್ಲ ಆದ್ಮೇಲೆ ಕೆಲವರು ಮಾರನೇ ದಿನದಿಂದನೇ ಕೆಲಸ ಶುರು ಮಾಡ್ಕೊಳ್ತಾರೆ. ಕೆಲವರು ಒಂದು ಐದು ದಿನ, ಒಂದು ವಾರ ಆ ರೀತಿ ಬಿಟ್ಟು ಕೆಲಸ ಶುರು ಮಾಡ್ತಾರೆ. ಪಾಯಕ್ಕೆ ಅಂತ ಹೇಳಿ ಅಗಿತಾರಲ್ಲ, ಆಗ ದೇವ ಮೂಲೆಯಲ್ಲಿ ಅಂದ್ರೆ ಈಶಾನ್ಯ ಮೂಲೆನಲ್ಲಿ ಅವರು ಪಾಯಕ್ಕೆ ಅಗದ ಮೇಲೆ ಅಲ್ಲಿಗೆ ಇಲ್ಲಿ ಪೂಜೆ ಮಾಡಿರುವಂತ ಕಲ್ಲು ಮತ್ತೆ ಈ ನವರತ್ನದ ಹರಳು, ಇದರಲ್ಲಿ ಪಂಚಲೋಹಗಳು ಕೂಡ ಇರುತ್ತೆ, ಮತ್ತೆ ಒಂದು ವಾಸ್ತು ಪುರುಷದ ಗೊಂಬೆ ಕೊಟ್ಟಿರ್ತಾರೆ. ಇದಿಷ್ಟನ್ನು ಕೂಡ ಭೂಮಿ ಒಳಗಡೆ ಹಾಕ್ಬೇಕು. ಯಾಕಂದ್ರೆ ವರಹ ಸ್ವಾಮಿಯ ಒಂದು ಅನುಗ್ರಹ ಇರ್ಬೇಕು ಅಂತ, ಪಂಚಭೂತಗಳ ಒಂದು ಆಶೀರ್ವಾದ ಇರ್ಬೇಕು ಅಂತ ಹೇಳಿ ಈ ಪಂಚಲೋಹವನ್ನ ಭೂಮಿಗೆ ಸೇರಿಸ್ಬೇಕು. ವಾಸ್ಕಲ್ ಪೂಜೆ ಮಾಡುವಾಗ ಈ ನವರತ್ನದ ಹರಳು ಮತ್ತೆ ಪಂಚಲೋಹಗಳನ್ನ ಉಪಯೋಗಿಸ್ತಾ ಇದ್ದಿದ್ದು. ವಾಸ್ಕಲ್ ಕೆಳಗಡೆ ಇಡೋರು ಇಡೋರು. ಆದ್ರೆ ಇದನ್ನ ಭೂಮಿಗೆ ಹಾಕೋದು ತುಂಬಾ ಒಳ್ಳೇದು. ಅದ್ರಲ್ಲೂ ಈ ಮೂರ್ ಕಲ್ಲಿಟ್ಟು ಪೂಜೆ ಮಾಡಿರ್ತೀವಲ್ಲ, ಈ ಕ ಮೊದಲು ಈ ನವರತ್ನದ ಹರಳು ಪಂಚಲೋಹಗಳನ್ನ ಹಾಕ್ಬೇಕು. ಅದ್ರ ಮೇಲೆ ಈ ಕಲ್ಲುಗಳು, ನಾವು ಪೂಜೆ ಮಾಡಿರುವಂತ ಕಲ್ಲನ್ನ ಅಲ್ಲೇ ಹಾಕಿಸ್ಬೇಕು. ಆ ಜಾಗದಲ್ಲಿ ಸಂಪು ಬರುತ್ತೆ, ಈಶಾನ್ಯ ಮೂಲೆನಲ್ಲಿ ಸಂಪು ಬರುತ್ತೆ. ಅದ್ರ ಕೆಳಗಡೆ ಈ ಪೂಜೆ ಮಾಡಿರುವಂತ ಕಲ್ಲು ಹಾಕಿಸ್ಬೇಕು. ಮತ್ತೆ ಈ ಭೂಮಿ ಪೂಜೆ ಆದ್ಮೇಲೂ ಕೂಡ ಅಷ್ಟೇ, ಅದೇ ಈಶಾನ್ಯ ಮೂಲೆನಲ್ಲೇ ಒಂದ್ ಸ್ವಲ್ಪ ಅಗಸಿ ಅಲ್ಲಿಗೂನು ಹಾಲು ತುಪ್ಪ ಎಲ್ಲಾನು ಹಾಕಿ ಪೂಜೆ ಮಾಡಿಸ್ತಾರೆ. ತುಂಬಾನೇ ಪ್ರೊಸೀಜರ್ ಇರುತ್ತೆ, ಒಬ್ಬೊಬ್ರು ಒಂದೊಂದ್ ತರ ಮಾಡ್ತಾರೆ. ಆದ್ರೆ ತುಂಬಾ ಪರಿಚಯ ಇರೋರು ಮಾತ್ರನೇ ಇಷ್ಟೊಂದೆಲ್ಲ ಡೀಟೇಲ್ ಆಗಿ ವಿಚಾರನ ತಿಳಿಸ್ಕೊಡ್ತಾರೆ. ಕೆಲವರು ಸುಮ್ನೆ ಹಾಗೆ ಬಂದು ಪೂಜೆ ಮಾಡಿ ಹೋಗ್ತಾ ಇರ್ತಾರೆ, ಅಥವಾ ಮೇಸ್ತ್ರಿಗಳನ್ನೇ ಪೂಜೆ ಮಾಡಿಸಿ ಕೆಲ್ಸನ ಶುರು ಮಾಡ್ತಾ ಇರ್ತಾರೆ. ಆದ್ರೆ ಇದನ್ನೆಲ್ಲ ತಿಳ್ಕೊಂಡ್ ಮಾಡಿ ತುಂಬಾನೇ ಒಳ್ಳೇದಾಗತ್ತೆ. ಸೈಟ್ ಕ್ಲೀನ್ ಮಾಡಿದ ದಿನ.
ನೀವು ಬಿಳಿ ಸಾಸಿವೆನ ಸೈಟ್ ತುಂಬ ಚೆಲ್ಬಿಟ್ಟು, ಮತ್ತೆ ಆ ದೇವಸ್ಥಾನದ್ದು ಏನಾದರೂ ತೀರ್ಥಗಳಿಟ್ಟಿದ್ರೆ ಅರ್ಚನೆ ಕುಂಕುಮಗಳು, ಬಿಲ್ವ ಪತ್ರೆಗಳು ಮತ್ತೆ ಮಂತ್ರಾಕ್ಷತೆ ಇದನ್ನೆಲ್ಲ ಕೂಡ ಸೈಟ್ ತುಂಬ ಚೆಲ್ಬಿಟ್ಟು ಹೋಗಿ.
ಆರಾಧನಾ ಷೋಡಶ ಉಪಚಾರ ಪೂಜಾಖ್ಯಂ ಕರ್ಮ ಕರಿಷ್ಯೆ.
ಮೂರು ದಿನ ಆದಮೇಲೆ ನಿಮ್ಮ ಪೂಜೆನ ಇಟ್ಕೊಳ್ಳಿ. ಪೂಜೆ ಎಲ್ಲ ಮುಗಿಸಿ ಅಲ್ಲಿ ಎಲ್ಲರೂ ಕೂಡ ಇನ್ನೇನು ಹೊರಡ್ತೀವಿ ಅನ್ನೋ ಸಮಯದಲ್ಲಿ ಭತ್ತದ ಹರಳು ಏನಿರುತ್ತೆ, ಇದು ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ. ಒಂದು ಲೀಟ್ರ್ ತಗೊಂಡ್ರೆ ಸಾಕು, ಸೈಟ್ ತುಂಬ ಚೆಲ್ಬಹುದು. ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಏನೋ ಇರುತ್ತೆ ರೇಟ್ ಅಷ್ಟೇನೆ. ಒಂದು ಲೀಟ್ರಷ್ಟು ನಿಮಗೆ ಸಿಗುತ್ತೆ. ಇದನ್ನ ಸೈಟ್ ತುಂಬ ಚೆಲ್ಬಿಟ್ಟು ನೀವು ಹೋಗಬೇಕು. ಕೆಲವ್ರಿಗೆ ಪಿತೃದೋಷ ಏನಾದರೂ ಇದ್ರೆ ಈ ರೀತಿ ಕೆಲಸಗಳೆಲ್ಲ ಕೈಗೂಡೋದಿಲ್ಲ. ಹಾಗಾಗಿ ಈ ರೀತಿ ಸೈಟ್ನಲ್ಲಿ ಭತ್ತದ ಹರಳನ್ನ ಚೆಲ್ಲೋದ್ರಿಂದ ಅದು ಪೂಜೆ ಎಲ್ಲ ಆದಮೇಲೆ ಅಲ್ಲೆಲ್ಲ ಪೂಜಾ ಸಾಮಾನೆಲ್ಲ ತೆಗೆದು ಕ್ಲೀನ್ ಮಾಡಿ ಇನ್ನೇ ನೀವು ಹೊರಡ್ತೀರಾ, ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಡ್ತೀರಾ ಅನ್ನೋ ಸಮಯದಲ್ಲಿ ಭತ್ತದ ಹರಳನ್ನೆಲ್ಲ ಚೆಲ್ಬಿಟ್ಟು ನೀವು ಹೋಗ್ಬೇಕು. ಈ ರೀತಿ ಮಾಡೋದ್ರಿಂದ ಪಿತೃದೋಷ ಏನಾದರೂ ಇದ್ರೆ ಆ ದೋಷದಿಂದ ಏನಾದರೂ ಸಮಸ್ಯೆಗಳಾಗುತ್ತೆ ಅನ್ನೋದಾದ್ರೆ ಅದು ನಿವಾರಣೆ ಆಗುತ್ತೆ. ಅಂದ್ರೆ ಸೈಟ್ಗಳನ್ನ ನಾವು ಕೊಂಡ್ಕೊಂಡಿರ್ತೀವಿ ಅಲ್ವಾ, ಅವ್ರು ಯಾರಾದ್ರೂ ತುಂಬಾ ಆಸೆ ಪಟ್ಟು ತಗೊಂಡಿರ್ತಾರೆ ಜಾಗಗಳನ್ನ, ಅದ್ರ ಮೇಲೆ ಅವ್ರಿಗೆ ವ್ಯಾಮೋಹ ಇರುತ್ತೆ. ಮತ್ತೆ ಕೆಲವು ಸಲ ಏನಾಗುತ್ತೆ, ಜಮೀನುಗಳಲ್ಲೇ ಅವ್ರ ಮನೇಲಿ ತೀರೋದಂತ ಹಿರಿಯರ್ನೆಲ್ಲ ಊತ್ ಹಾಕಿರ್ತಾರೆ, ಆ ಜಾಗ ಗೊತ್ತಿರೋದಿಲ್ಲ, ಮಾರ್ಬಿಡ್ತಾರೆ. ಈ ಥರದ್ದೆಲ್ಲ ಒಂದ್ ರೀತಿ ಯಾವುದೇ ದೋಷಗಳು ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಈ ಥರ ಎಲ್ಲ ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಂಡು ಆಮೇಲೆ ನಿಮ್ಮ ಕೆಲಸನ ಶುರು ಮಾಡೋದ್ರಿಂದ ಎಲ್ಲೂ ಕೂಡ ನಿಲ್ಲದೆ ಯಾವುದೇ ರೀತಿ ಅಡೆತಡೆಗಳು ಬರದೆ ಕೆಲಸ ಕಂಪ್ಲೀಟ್ ಆಗುತ್ತೆ. ಆದ್ರೆ ಮರಿಬೇಡಿ, ಕೆಲಸ ಶುರು ಆಗೋದಕ್ಕಿಂತ ಮೊದಲು ಮೂರು ದಿನ ಅಥವಾ ಐದು ದಿನಕ್ಕೆ ಮೊದಲು ಬಿಳಿ ಸಾಸಿವೆ ಅದನ್ನೆಲ್ಲ ಹಾಕಬೇಕು. ಪೂಜೆ ಆದ್ಮೇಲೆ ಭತ್ತದ ಹರಳನ್ನ ಹಾಕ್ಬೇಕು. ಮತ್ತೆ ಪಾಯ ಎಲ್ಲ ತೋಡ್ತಾರಲ್ಲ, ಆಗ ಈಶಾನ್ಯ ಮೂಲೆನಲ್ಲಿ ಆ ನವರತ್ನಗಳು ಮತ್ತೆ ಪಂಚಲೋಹ ವಾಸ್ತು ಪುರುಷ ಇರುತ್ತೆ, ಈ ಒಂದು ಡಬ್ಬಿ, ಇದನ್ನ ಅದ್ರೊಳಗಡೆ ಹಾಕಿ ನಮಸ್ಕಾರ ಮಾಡ್ಕೋಬೇಕು. ಏನೇ ವಾಸ್ತು ದೋಷ ಇದ್ರು ಅದೆಲ್ಲ ನಿವಾರಣೆಯಾಗಿ ಈ ಮನೇಲಿ ವಾಸ ಮಾಡಕ್ಕೆ ಅಂತ ಬರ್ತಾ ಇದ್ದೀವಿ, ನಮ್ಗೆಲ್ಲ ಒಳ್ಳೇದಾಗ್ಬೇಕು ಅಂತ ಕೇಳ್ಕೊಳ್ಳಿ. ಅದ್ರ ಮೇಲೆ ಪೂಜೆ ಮಾಡಿರೋಂಥ ಕಲ್ಲುಗಳನ್ನೆಲ್ಲ ಇಡ್ಬೇಕು. ಇದನ್ನ ನೀವು ನಿಂತು ಮಾಡಿಸ್ಬೇಕು. ಹೇಳ್ತಾರೆ ಅವರು, ನಾವು ಹಾಕಿದೀವಿ ಕಲ್ಲನ್ನೆಲ್ಲ ಇದೇ ಜಾಗದಲ್ಲಿ ಹಾಕಿದೀವಿ ಅಂತಾರೆ. ಆದ್ರೆ ನಿಮ್ಮ ಕಣ್ಮುಂದೆ ಅವರ ನಿಂತು ನೀವು ಆ ಕೆಲಸ ಮಾಡಿಸ್ಬೇಕು. ಆ ಜಾಗದಲ್ಲಿ ಸಂಪು ಬರ್ಬೇಕು. ಇದು ತುಂಬಾನೇ ಒಳ್ಳೇದಾಗತ್ತೆ. ನಾವು ಕೂಡ ತುಂಬಾ ಜನರನ್ನೇನ್ ಕರೆದಿರ್ಲಿಲ್ಲ, ನಮ್ಮ ಮನೇಲಿ ಇರೋ ಅಂತ ಹಿರಿಯರ್ನ ಮಾತ್ರನೇ ಕರೆದಿದ್ದು. ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯ್ತು. ಹೋದ್ ವರ್ಷ ಅಕ್ಷಯ ತೃತೀಯ ದಿನ ಮೇ ಹತ್ತನೇ ತಾರೀಕು ಪೂಜೆ ಮಾಡಿದ್ದು. ಆ, ತುಂಬಾ ಚೆನ್ನಾಗಾಯ್ತು ಪೂಜೆ ಎಲ್ಲ. ಪೂಜೆ ಎಲ್ಲ ಸಿದ್ಧತೆ ಮಾಡ್ಕೊಂಡು ಶುರುವಾಗೋದಕ್ಕಿಂತ ಮೊದಲು ಅಲ್ಲಿರೋ ಹಿರಿಯರಿಗೆಲ್ಲ ನಮಸ್ಕಾರ ಮಾಡ್ಕೊಂಡು ಪೂಜೆಗೆ ಕೂತ್ಕೊಂಡ್ವಿ. ಚೆನ್ನಾಗೇನೆ ಸಂಕಲ್ಪ ಮಾಡಿಸಿ ಪೂಜೆನ ಶುರು ಮಾಡಿಸಿದ್ರು. ಅವ್ರು ಇಷ್ಟು ಚೆನ್ನಾಗಿ ಮಂತ್ರ ಹೇಳಿ ಪೂಜೆ ಮಾಡ್ತಾ ಇದ್ದಾರೆ ಅಂತ ನೋಡಿ.
ಪುಂಡರೀಕಾಕ್ಷಂ ಸಬಾಹ್ಯಭ್ಯಂತರ ಶುಚಿ ಶುಚಿರ್ಭೂತ್ವಾ ಗಣಪತಿನ ಪ್ರಾರ್ಥನೆ ಮಾಡಿಕೊಳ್ಳಿ. ಮೊದಲನೇದಾಗಿ ಗಣಮಾಂ ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಲೋಕದಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮೋ ನಮಃ.
ಓಂ ಪ್ರಣವಸ್ಯ ಪರಬ್ರಹ್ಮರ್ಜೇ ಪರಮಾತ್ಮ ದೇವತಾ ದೇವಿ ಗಾಯತ್ರಿ ಛಂದಃ ಪ್ರಾಣಾಯಾಮೇ ವಿನಿಯೋಗಃ. ಓಂ ಭೂ ಓಂ ಭುವಾ ಓಂ ಸುವಾ ಓಂ ಮಾ ಓಂ ಜನ ಓಂ ತಪಾ ಓಂ ಸತ್ಯಂ ತತ್ಸವಿರುಣ್ಣಂ.
ಇದು ನಾವು ಪೂಜೆ ಮಾಡಿರುವಂಥ ಕಲ್ಲುಗಳು. ನನಗಿದು ನೋಡುವಾಗೆಲ್ಲ ನಾಗರ ಕಲ್ ಥರನೇ ಕಾಣಿಸ್ತಾ ಇರುತ್ತೆ. ಯಾವಾಗಲೂ ಷಷ್ಠಿ ಪೂಜೆನ ಮಾಡಿ ಮಾಡಿ ಅದೇ ಭಾವನೆನೇ ಬಂದ್ಬಿಟ್ಟಿದೆ. ಅಷ್ಟೇ ಅಲ್ಲದೆ ಆ ಸುಬ್ರಹ್ಮಣ್ಯೇಶ್ವರ ಎಷ್ಟು ಹತ್ರಕ್ಕೆ ನನ್ನನ್ನು ಕರೆಸ್ಕೊಂಡಿದ್ದಾರೆ ಅಂದರೆ, ಅಂದರೆ ಈಗ ನಮ್ಮ ಮನೆ ಸುತ್ತಮುತ್ತ ದೇವಸ್ಥಾನಗಳೆಲ್ಲ ಹೇಗಿದೆ ಏನು ಅಂತ ತೋರಿಸ್ತೀನಿ. ನಿಮಗಂತೂ ತುಂಬಾ ಇಷ್ಟ ಆಗುತ್ತೆ. ನನಗೂ ಕೂಡ ಅಷ್ಟೇ ತುಂಬ ಇಷ್ಟ ಆಯಿತು. ನಾಗರಕಲ್ಲು, ಅರಳಿ ಮರ, ಅಶ್ವತ್ಥ ಕಟ್ಟೆ ಎಲ್ಲನೂ ಹತ್ರದಲ್ಲೇ ಇದೆ. ಅಂದರೆ ನನಗೆ ಏನೇನು ಬೇಕೋ ಎಲ್ಲ ಹತ್ರದಲ್ಲೇ ಇದೆ. ಭಗವಂತ ಅದೇ ರೀತಿ ಅಷ್ಟು ಹತ್ರಕ್ಕೆ ನನ್ನನ್ನು ಕರೆಸ್ಕೊಂಡಿದ್ದಾರೆ ಅನ್ನೋದೇ ಖುಷಿ. ಈ ಪೂಜೆ ವಿಧಾನ ಎಲ್ಲ ನಿಮಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ಯಾವುದೇ ರೀತಿ ಸಮಸ್ಯೆಗಳಾಗದೆ ನಿಮ್ಮ ಕೆಲಸ ತುಂಬಾನೇ ಸುಲಭ ಆಗುತ್ತೆ. ಯಾರೆಲ್ಲ ಇದೇ ಅಕ್ಷಯ ತೃತೀಯಾಗೆ ಮನೆ ಕಟ್ಟಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದೀರೋ, ಭೂಮಿ ಪೂಜೆ ಮಾಡಬೇಕು ಅಂತ ಅನ್ಕೊಂಡಿದ್ದೀರೋ ಅವರೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?